Bigg Boss ಮೂಲಕ ಸದ್ದು ಮಾಡಿದ್ದ niveditha gowda ಮುಂದೆ ಬೆಳೆದು ಬಂದ ಹಾದಿಯನ್ನ ವಿಶೇಷವಾಗಿ ಹೇಳಬೇಕಿಲ್ಲ. ಬಿಗ್ ಬಾಸ್ ಮನೆಯಲ್ಲೇ ಲವ್ ಆಗಿದ್ದು ಹೊರ ಬಂದ್ಮೇಲೆ ಚಂದನ್ ಶೆಟ್ಟಿಯನ್ನ ಮದುವೆಯಾಗಿದ್ರು. ಬಳಿಕ ವಿಚ್ಛೇದನ ಪಡೆದಿದ್ದು ಆಯ್ತು. ಈ ವಿಚ್ಛೇದನದ ಬಳಿಕ ತಮ್ಮ ಬದುಕಿನ ಮತ್ತೊಂದು ಅಧ್ಯಾಯ ಶುರುವಾಗಿದೆ. divorce ಪಡೆದ ಬೆನ್ನಲ್ಲೇ niveditha gowda ವಿದೇಶಗಳಲ್ಲಿ ಸುತ್ತಾಡ್ತಿದ್ದಾರೆ. ಥೈಲ್ಯಾಂಡ್ ದೇಶಕ್ಕೆ ಹೋಗಿ ಬಿಕಿನಿ ಹಾಕಿ ಮಿಂಚುತ್ತಿದ್ದಾರೆ. ಅವರ ಟೂ ಪೀಸ್ ಬಟ್ಟೆಯ ವಿಡಿಯೋಗಳು ಕಿಚ್ಚು ಎಬ್ಬಿಸಿವೆ. ಎಲ್ಲ ಕಡೆ ಮಿಲಿಯನ್ ಗಟ್ಟಲೆ ವೀಕ್ಷಣೆ ಆಗ್ತಾ ಇದೆ. ನಿವೇದಿತಾ ಗೌಡಗೆ ಬೈದು ನೆಟ್ಟಿಗರು ಅದೆಷ್ಟೋ ಕಮೆಂಟ್ಗಳನ್ನ ಮಾಡ್ತಾ ಇದ್ರು. ಅವರು ಹಾಕಿದ ಒಂದೊಂದು ವಿಡಿಯೋನು ಮಿಲಿಯನ್ ಗಟ್ಟಲೆ ಲೆಕ್ಕದಲ್ಲಿ ವ್ಯೂಸ್ ಪಡೆದುಕೊಂಡಿದೆ. ಇನ್ನೊಂದು ಕಡೆ niveditha gowda ಕೂಡ ನೆಟ್ಟಿಗರ ಕಮೆಂಟ್ಸ್ಗಳಿಗೆ ತಲೆ ಕೆಡಿಸ್ಕೊಂಡಿಲ್ಲ. ಈಗ ಥೈಲ್ಯಾಂಡ್ಗೆ ಗುಡ್ ಬೈ ಹೇಳಿ ಶ್ರೀಲಂಕಾ ಪ್ರವಾಸದಲ್ಲಿದ್ದಾರೆ. ಅದು ಈ ಬಾರಿ ಅವರ ತಾಯಿ ಹೇಮಾ ಕೂಡ ಜೊತೆಯಾಗಿದ್ದಾರೆ. niveditha gowda ಥೈಲ್ಯಾಂಡ್ ಪ್ರವಾಸದಲ್ಲಿ ಇದ್ದಾಗ ಮಾಡಿದ ರೀಲ್ಸ್ ಬಗ್ಗೆನೇ ಇನ್ನೂ ಚರ್ಚೆ ಆಗ್ತಾ ಇದೆ. ಎಷ್ಟರಲ್ಲೇ ಶ್ರೀಲಂಕಾದಲ್ಲಿ ಅಮ್ಮನೊಂದಿಗೆ ಸೇರಿಕೊಂಡು ಆನೆಗೆ ಸ್ನಾನ ಮಾಡಿಸ್ತಾ ಇರೋ ವಿಡಿಯೋವನ್ನ ಪೋಸ್ಟ್ ಮಾಡಿದ್ದಾರೆ. ಈ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಅಮ್ಮ ಮಗಳು ಇಬ್ಬರು ಶ್ರೀಲಂಕಾದಲ್ಲಿ ಫುಲ್ ಜಾಲಿ ಮೂಡ್ನಲ್ಲಿದ್ದಾರೆ. ಜಾಲಿ ಜಾಲಿಯಾಗಿ ಶ್ರೀಲಂಕಾದ ಸುಂದರ ತಾಣಗಳಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. ಇಲ್ಲಿವರೆಗೂ ಶೇರ್ ಮಾಡಿಕೊಂಡ ವಿಡಿಯೋದಲ್ಲಿ ಕೇವಲ ಅವರೊಬ್ಬರೇ ಇರ್ತಾ ಇದ್ರು. ಆದ್ರೆ ಈ ಬಾರಿ ಅವರ ಅಮ್ಮ ಹೇಮಾ ಕೂಡ ಸೇರ್ಕೊಂಡಿದ್ದಾರೆ. niveditha gowda ಸಿಕ್ಕಾಪಟ್ಟೆ ಬೋಲ್ಡ್ ಅನ್ನಿಸ್ತಿದ್ದಾರೆ. ಬಿಕಿನಿ ತೊಟ್ಟು ಸಮುದ್ರ ತೀರದಲ್ಲಿ ಪೋಸ್ ಕೊಟ್ಟಿದ್ದೇ ಕೊಟ್ಟಿದ್ದು. ಆದ್ರೆ ಆ ಒಂದು ಓಪನ್ ಜರ್ನಿ ನಿಲ್ತಾನೆ ಇಲ್ಲ. ಅದು ವಿವಿಧ ರೀತಿಯ ಓಪನ್ ಆಗುತ್ತಲೇ ಇದೆ. niveditha gowda ಸದ್ಯ ಭಾರಿ ಡಿಮ್ಯಾಂಡ್ ಇರುವ ನಟಿಯಾಗಿದ್ದಾರೆ. ಸಿನಿಮಾಗಳಿಂದ ಆಫರ್ ಇಲ್ಲದೆ ಹೋದ್ರೂ ಸೋಷಿಯಲ್ ಮೀಡಿಯಾದ ಸ್ಟಾರ್ ಆಗಿದ್ದಾರೆ. ದಿನದಿಂದ ದಿನಕ್ಕೆ ಡ್ರೆಸ್ ಮೇಲಕ್ಕೆ ಹೋಗ್ತಾ ಇರೋ ನಡುವೆ ಶ್ರೀಲಂಕಾದ ಕೊಲಂಬೋ ಪಬ್ನಲ್ಲಿ ಇದೀಗ ಅವರು ಕನ್ನಡಿಗರ ಜೊತೆ ಕನ್ನಡದಲ್ಲೇ ಸಂವಾದವನ್ನು ನಡೆಸಿದ್ದಾರೆ. ಶ್ರೀಲಂಕಾ ಟೂರ್ ಪ್ಯಾಕೇಜ್ಗೆ ನಿವೇದಿತಾ ಅವರನ್ನ ರಾಯಭಾರಿಯನ್ನಾಗಿಸಿ ಅವರನ್ನ ಕರೆದುಕೊಂಡು ಹೋಗ್ಲಾಗಿದೆ. ಅಲ್ಲಿದ್ದವರ ಜೊತೆ ಕನ್ನಡದಲ್ಲೇ ಮಾತು ಆರಂಭಿಸಿದ್ದಾರೆ ನಟಿ. ನಿವೇದಿತಾ ಅವರನ್ನ ನೋಡ್ತಾ ಇದ್ದಂತೆ ಅಭಿಮಾನಿಗಳು ಹುಚ್ಚೆದ್ದು ಕುಣಿದಿದ್ದಾರೆ. ಬಳಿಕ ಹೇಗಿದ್ದೀರಾ ಅಂತ ಕನ್ನಡದಲ್ಲೇ ಮಾತನಾಡಿದ್ದಾರೆ ನಿವೇದಿತಾ. ಅಲ್ಲಿದ್ದ ನಿರೂಪಕಿ ಇವರಿಗೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ ಎಂದಾಗ ನಿಮ್ಮ ಮುಂದಿನ ಸಿನಿಮಾ ಯಾವುದು ಅಂತ ಅಲ್ಲಿದ್ದವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಅದಕ್ಕೆ ನಿವೇದಿತಾ ಮುದ್ದು ರಾಕ್ಷಸಿ ಎಂದಿದ್ದಾರೆ. ಇದರಲ್ಲಿ ಹೀರೋ ಯಾರು ಎಂದಾಗ ಹೀರೋ ಇಲ್ಲ, ನಾಯಕಿ ಮತ್ತು ವಿಲನ್ ಮಾತ್ರ ಇರೋದು, ತುಂಬಾ ಚೆನ್ನಾಗಿದೆ, ನೀವೆಲ್ಲರೂ ಈ ಚಿತ್ರವನ್ನ ನೋಡಿ ಎಂದಿದ್ದಾರೆ. ಅಷ್ಟಕ್ಕೂ ನಿವೇದಿತಾ ಇತ್ತೀಚೆಗೆ ಹಾಟ್ ಅವತಾರದಲ್ಲಿ ಕಾಣಿಸಿಕೊಂಡು ಪಡ್ಡೆ ಹುಡುಗರ ನಿದ್ದೆಯನ್ನ ಕೆಡಿಸ್ತಿದ್ದಾರೆ. ನಿನ್ನೆಯಷ್ಟೇ ಈಕೆ ಮಂಚದ ಮೇಲಿರೋ ವಿಡಿಯೋವನ್ನ ಶೇರ್ ಮಾಡ್ಕೊಂಡಿದ್ರು. ಅದಕ್ಕೆ ಇನ್ನಿಲ್ಲದಂತೆ ಕಮೆಂಟ್ಸ್ ಬಂದಿದ್ವು. ಪ್ರತಿದಿನವೂ ಒಂದಿಲ್ಲೊಂದು ಹಾಟ್ ಡ್ರೆಸ್ನಲ್ಲಿ ನಟಿ ಮಿಂಚುತ್ತಲೇ ಇದ್ದಾರೆ. ಸಿನಿಮಾಗಳಲ್ಲಿ ನಟಿಸದೇ ಇದ್ರು ದೇಹ ಪ್ರದರ್ಶನ ಮಾಡಿಕೊಂಡಿರುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುತ್ತಲೇ ಫೇಮಸ್ ಆಗ್ತಾ ಇರೋ ನಟಿಯರು ಒಂದಷ್ಟು ಮಂದಿ ಇದ್ದಾರೆ.
ಅಂಗಾಂಗಗಳ ಪ್ರದರ್ಶನ ಹೆಚ್ಚಾದಷ್ಟು ಅವರಿಗೆ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇರೋದು ಈಗಿನ ಟ್ರೆಂಡ್. ಈ ಸಾಲಿಗೆ ಈಗ niveditha gowda ಕೂಡ ಸೇರ್ಕೊಂಡಿದ್ದಾರೆ. ಬಿಕಿನಿಯಲ್ಲಿ ಕಣ್ಣು ಕುಕ್ಕುವ ಡ್ರೆಸ್ನಲ್ಲಿ ಎಲ್ಲರ ಕಣ್ಮನವನ್ನು ಸೆಳೀತಾ ಇದ್ದಾರೆ. ಇದಕ್ಕೆ ಇವರ ತಾಯಿಯ ಸಪೋರ್ಟ್ ಕೂಡ ಇದ್ದು ಫುಲ್ ಸ್ವತಂತ್ರ ಹಕ್ಕಿಯಾಗಿ ಹಾರಾಡ್ತಿದ್ದಾರೆ. ಮತ್ತೊಂದ್ ಕಡೆ ನಿವೇದಿತಾ ತಾಯಿ ಕೂಡ ಮಗಳ ಜೊತೆ ಟ್ರೆಂಡಿಂಗ್ ಹಾಡಿಗೆ ರೀಲ್ಸ್ ಮಾಡಿದ್ದು ಅದು ಕೂಡ ಈಗ ಸಖತ್ ವೈರಲ್ ಆಗ್ತಾ ಇದೆ. ಹೊಸ ವರ್ಷವನ್ನ ವಿದೇಶದಲ್ಲಿ ಕಳಿಬೇಕು ಅಂತ ನಿರ್ಧರಿಸಿದ್ದ niveditha gowda ಥೈಲ್ಯಾಂಡ್ಗೆ ಹಾರಿದ್ರು. ಅಲ್ಲಿ ಅವರು ಕಳೆದ ಕ್ಷಣಗಳನ್ನ ರೀಲ್ಸ್ ಮಾಡಿ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡ್ತಾ ಇದ್ರು. ಇವರು ಪೋಸ್ಟ್ ಮಾಡಿದ ವಿಡಿಯೋಗಳಿಗೆ ನೆಟ್ಟಿಗರು ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದಕ್ಕಿಂತ ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ದ ಹೆಚ್ಚು.